ಶಾಂತವೀರಾಯ ಗುರುರೂಪಾಯ ಮಂಗಳಂ ಸತ್ಯಾಯ ಶುದ್ಧಚರಿತಾಯ ಶಾಂತಾಯ ಶುಭಮಂಗಳಂ. ಆತ್ಮೀಯ ಧರ್ಮಾಭಿಮಾನಿಗಳೇ, ಈಗ ದೀಪಾವಳಿಯ ಪೌರಾಣಿಕ ಹಿನ್ನೆಲೆಯ ಬಹಳ ಶ್ರೇಷ್ಠವಾದಂಥದ್ದು ಹಾಗೂ ನಮ್ಮ ದಕ್ಷಿಣ ಭಾರತದಲ್ಲಿ ಹೆಚ್ಚು ಆಚರಣೆಯಲ್ಲಿರತಕ್ಕಂತಹ ಒಂದು ಪೌರಾಣಿಕ ಹಿನ್ನೆಲೆ ಅದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಅದೇನಪ್ಪಾ ಅಂತಂದ್ರೆ ಬಲಿಚಕ್ರವರ್ತಿಯ ಒಂದು ದಾನದ ಪರಂಪರೆ. ಬಲಿಚಕ್ರವರ್ತಿ ಬೇರೆ ಯಾರೂ ಅಲ್ಲ, ಸ್ವತಃ ನರಸಿಂಹನನ್ನು ಭೂಮಿಗೆ ಕರೆಸಿರ್ತಕ್ಕಂತಹ ಪ್ರಹ್ಲಾದ ಋಷಿಮುನಿಗಳ ಮೊಮ್ಮಗನಾಗಿರ್ತಕ್ಕಂಥವನೇ ಬಲಿಚಕ್ರವರ್ತಿ. ಇವನು ಸಹ ದೈತ್ಯರ ಗುರು ಶುಕ್ರಾಚಾರ್ಯರಿಂದ ಹಲವಾರು ವಿದ್ಯೆಗಳನ್ನು ಕಲಿತು ಧರ್ಮನಿಷ್ಠೆಯಾಗಿದ್ದು ನ್ಯಾಯಪರವಾಗಿರ್ತಕ್ಕಂತಹ ಒಬ್ಬ ದಾನವ ರಾಕ್ಷಸರ ರಾಜನಾಗಿದ್ದ. ಆದರೆ ಕಾಲಕ್ರಮೇಣದಲ್ಲಿ ಇವರ ಒಂದು ತೇಜಸ್ಸು ಜೊತೆಗೆ ಇವನಲ್ಲಿರತಕ್ಕಂತಹ ವಿಷ್ಣು ಮೇಲಿರತಕ್ಕಂತಹ ಭಕ್ತಿ ಶ್ರದ್ಧೆಯಿಂದ ಇವನಲ್ಲಿ ಇನ್ನೂ ಹೆಚ್ಚಿನವಾದಂತಹ ತೇಜಸ್ಸು ಉದ್ಭವ ಆಗಲು ಪ್ರಾರಂಭವಾಗುತ್ತದೆ. ಅದರಿಂದ ಆ ಬಲಿಚಕ್ರವರ್ತಿಗೆ ಅಹಂಕಾರ ಬರುತ್ತದೆ. ಅಹಂಕಾರ ಬಂದಂಥ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಸೇರಿಕೊಂಡು ಇವನ ಅಹಂಕಾರವನ್ನು ನಾವು ಏನ್ ಮಾಡಬೇಕಪ್ಪ ಅಂತಂದ್ರೆ ಶಾಂತಗೊಳಿಸಬೇಕು, ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ವಿಷ್ಣುವಿನ ಮೊರೆ ಹೋದಂಥ ಸಂದರ್ಭದಲ್ಲಿ ವಿಷ್ಣು ದೇವರು ಒಬ್ಬ ವಾಮನ ಅವತಾರದಲ್ಲಿ, ಬ್ರಾಹ್ಮಣನ ಅವತಾರದಲ್ಲಿ ಬಂದು ಆ ಬಲಿಚಕ್ರವರ್ತಿಯ ಬಳಿ ದಾನವನ್ನ ಕೇಳ್ತಾನೆ. ಏನ್ ದಾನ ಕೇಳ್ತಾನಪ್ಪ ಅಂತಂದ್ರ, ನನ್ನ 3 ಹೆಜ್ಜೆಯ ಅಷ್ಟು ಜಾಗ ಭೂಮಿಯನ್ನ ನನಗೆ ದಾನ ಮಾಡು ಎಂದು ಕೇಳಿದಾಗ ಆ ಬಲಿಚಕ್ರವರ್ತಿ ಹೇಳ್ತಾನಂತೆ, ಓ ಬ್ರಾಹ್ಮಣ, ನೀನು ಕೇಳಿದರೆ, ಬ್ರಾಹ್ಮಣರು ಕೇಳಿದರೆ, ಸನ್ಯಾಸಿಗಳು ಕೇಳಿದರೆ, ಗುರುಗಳು ಕೇಳಿದರೆ ನಾನು ಇಡೀ ನನ್ನ ರಾಜ್ಯವನ್ನೇ ಬಿಟ್ಟುಕೊಡ್ತಾ ಇದ್ದೆ, ನೀವು ಬರೀ 3 ಹೆಜ್ಜೆಯ ಭೂಮಿಯನ್ನ ಕೇಳ್ತಾ ಇದೆಯಲ್ಲ ಅಂತ ಹೇಳಿದಾಗ ಆ 3 ಹೆಜ್ಜೆಗೆ ಕಟಿಬದ್ಧನಾಗಿರ್ತಕ್ಕಂಥ ವಾಮನ ಅವತಾರಿ ವಿಷ್ಣುದೇವರು ಇಲ್ಲ, 3 ಹೆಜ್ಜೆ ಮಾತ್ರ ನನಗೆ ಕೊಡು ಅಂತ ಹೇಳಿದಾಗ ಆ ಬಲಿಚಕ್ರವರ್ತಿ ತಥಾಸ್ತು ಅಂತ ಹೇಳ್ತಾನೆ. ಹೇಳಿದ ನಂತರದಲ್ಲಿ ವಾಮನರು ಮೊದಲನೇ ಹೆಜ್ಜೆಯನ್ನ ಆಕಾಶದ ಮೇಲೆ ಇಡ್ತಾರೆ, ಎರಡನೇ ಹೆಜ್ಜೆಯನ್ನ ಭೂಮಿ ಮೇಲೆ ಇಡ್ತಾರೆ, ಇನ್ನೊಂದು ಹೆಜ್ಜೆಯನ್ನ ಎಲ್ಲಿ ಇಡಲಿ ಅಂತ ಕೇಳಿದಾಗ ಬಲಿ ಚಕ್ರವರ್ತಿ ತಾನು ಕೊಟ್ಟಂತಹ ಮಾತು, ದಾನವನ್ನ ಕೊಟ್ಟೇ ಕೊಡುತ್ತೇನೆ ಅನ್ನತಕ್ಕಂತಹ ಮಾತನ್ನ ಉಳಿಸಿಕೊಳ್ಳಲುಗೋಸ್ಕರ, ಜೊತೆಗೆ ಆತನ ಒಂದು ದಾನ ಪರಂಪರೆ ಹೇಗಿತ್ತಲ್ಲ ಅದರಲ್ಲಿ ಶ್ರದ್ಧಾಭಕ್ತಿಯನ್ನು ಹೊಂದಿರತಕ್ಕಂತಹ ಆ ಬಲಿಚಕ್ರವರ್ತಿ ಇನ್ನೊಂದು ಪಾದವನ್ನ ನನ್ನ ತಲೆಯ ಮೇಲಿಡಿ ಅಂತ ಹೇಳಿ ತನ್ನ ತಲೆಯನ್ನ ವಾಮನ ಪಾದಕ್ಕೆ ಕೊಡ್ತಾನೆ. ವಾಮನ ಅವತಾರಿಯಾಗಿರ್ತಕ್ಕಂತಹ ವಿಷ್ಣು ರೂಪಿ ಭಗವಂತ ಆ ಬಲಿಚಕ್ರವರ್ತಿಯ ತಲೆಯ ಮೇಲೆ ಹೆಜ್ಜೆಯನ್ನು ಇಡ್ತಾನೆ, ಮೂರನೇ ಹೆಜ್ಜೆಯನ್ನ. ಅಲ್ಲಿಗೆ ಬಲಿಯ ಬಲಿ ಆಗುತ್ತದೆ. ಅದಕ್ಕಾಗಿಯೇ ಇದಕ್ಕೆ ಬಲಿಪಾಡ್ಯಮಿ, ಬಲಿಚಕ್ರವರ್ತಿಯ ಒಂದು ಆಚರಣೆ ಅಂತಲೂ ಕೂಡ ಹೇಳ್ತಾರೆ. ಅವನಿಗೆ ಸ್ವಾಗತ ಕೋರುವುದು ಅಂತ ಹೇಳ್ತಾರೆ. ಆದರೆ ಬಲಿಚಕ್ರವರ್ತಿ ರಾಕ್ಷಸನಾಗಿದ್ದರೂ ಸಹ ಇದರಲ್ಲಿ ಒಂದು ಸಾರಾಂಶವನ್ನು ತಿಳಿದುಕೊಳ್ಬೇಕು. ಏನಪ್ಪಾ ಅಂತಂದ್ರೆ, ಧರ್ಮನಿಷ್ಠೆಯಲ್ಲಿದ್ದ ಬಲಿಚಕ್ರವರ್ತಿ, ನ್ಯಾಯಪರವಾಗಿದ್ದ. ಆದರೆ ಅವನಿಗೆ ಕಾಲಕ್ರಮೇಣದಲ್ಲಿ ಬಂದಂತಹ ಒಂದು ಗುಣ, ಅಹಂಕಾರ ಗುಣದಿಂದ ಅವನ ರಾಜ್ಯವೆಲ್ಲವೂ ಕೂಡ ಏನಾಗಿಬಿಡುತ್ತಪ್ಪ ಅಂತಂದ್ರೆ ಅವನಿಗೆ ಕೈ ತಪ್ಪಿ ಹೋಗ್ಬಿಡುತ್ತೆ ಅಲ್ವೇ? ಹಾಗಾಗಿ ಆ ಈಗಿನ ಒಂದು ಜನಮಾನಸದಲ್ಲಿ ಮನುಷ್ಯನಿಗೆ ಭಗವಂತ ಎಲ್ಲದನ್ನು ಕೊಡ್ತ, ಭಗವಂತ ಕೊಟ್ಟಿರೋದನ್ನೇ ನಾವು ನೀವೆಲ್ಲ ಅನುಭವಿಸ್ತಾ ಇರೋದು. ಕೊಟ್ಟಿದ್ದನ್ನ ಅನುಭವಿಸುವಂತ ಸಂದರ್ಭದಲ್ಲಿ ನಮ್ಮಲ್ಲಿ ಅರಿಷ್ಟವರ್ಗ ಗುಣಗಳು ಯಾವುದೇ ಕಾರಣಕ್ಕೂ ಬರಬಾರದು. ದಾನ, ಧರ್ಮ, ಪರೋಪಕಾರ, ಧರ್ಮ ಕಾರ್ಯಗಳು ಜರುಗುತ್ತಾನೇ ಇರಬೇಕು ನಮ್ಮ ಕೈಯಿಂದ. ಹಾಗಾಗಿ ಆ ಬಲಿ ಚಕ್ರವರ್ತಿ ಎಲ್ಲದನ್ನೂ ಮಾಡಿದ, ಆದರೆ ಅಹಂಕಾರ, ಒಂದು ಸಣ್ಣ ಅಹಂಕಾರದಿಂದ ಅವನ ರಾಜ್ಯವನ್ನ ಕಳ್ಕೊಳ್ಬೇಕಾಗತ್ತಲ್ಲ. ಹಾಗಾಗಿ ಕಲಿಯುಗದಲ್ಲಿ ನಾವೆಲ್ಲರೂ ಸಹ ಯಾವುದೇ ತರದ ಅಹಂಕಾರ ಗುಣಗಳಿಲ್ಲದೆ ಆ ದೇವನನ್ನ ಆರಾಧನೆ, ಭಗವಂತ ಕೊಟ್ಟಿರೋದನ್ನೇ ನಾವು ಅನುಭವಿಸ್ತಾ ಇದ್ದೇವೆ ಅನ್ನತಕ್ಕಂತಹ ಬಲವಾದ ನಂಬಿಕೆಯನ್ನಿಟ್ಟು ಆ ಭಗವಂತನ ಆರಾಧನೆ ಮಾಡತಕ್ಕಂಥದ್ದು. ಜೊತೆಗೆ ನಾವು ಯಾವಾಗ ಧರ್ಮವನ್ನ ಬಿಡ್ತೇವೆ, ಧರ್ಮದಲ್ಲಿ ನಮ್ಮಲ್ಲಿರ್ತಕ್ಕಂತಹ ಧರ್ಮಾಚರಣೆಗಳನ್ನ ನಾವು ಯಾವಾಗ ಆಚರಣೆ ಮಾಡೋದನ್ನ ಬಿಡ್ತೇವೋ ಅವಾಗ ನಮ್ಮ ನಾಶ ಖಂಡಿತವಾಗಿಯೂ ಆಗೇ ಆಗುತ್ತೆ ಅನ್ನೋದಕ್ಕೆ ಬಲಿಚಕ್ರವರ್ತಿಯ ಕಥೆಯೇ ಕಾರಣವಾಗಿದೆ. ಹಾಗಾಗಿ ಶಾಸ್ತ್ರಕಾರರು ಹೇಳ್ತಾರೆ, ಇಲ್ಲಿ ಬಲಿಚಕ್ರವರ್ತಿ ಏನಪ್ಪಾ ಅಂತಂತಂದ್ರೆ ಸತ್ಯನಿಷ್ಠ, ದಾನಶೀಲ, ಭಕ್ತಿಪರನಾಗಿದ್ದರೂ ಸಹ ಅವನಲ್ಲಿ ಅಹಂಕಾರ ಭಾವನೆಯಿಂದ ಅವನು ನಾಶವಾಗ್ತಾನೆ. ಜೊತೆಗೆ ವಾಮನ ಅವತಾರದ ರೂಪಿದ ಹೇಳ್ತಾರೆ, ಅಹಂಕಾರ ನಿವಾರಣೆ ಮಾಡತಕ್ಕಂತಹ ಒಂದು ದಿವ್ಯ ಶಕ್ತಿ ಅಂತ ಹೇಳ್ತಾರೆ. ಜೊತೆಗೆ ಈ ದೀಪಾವಳಿ ಹಬ್ಬಕ್ಕೆ ಬೆಳಕಿನ ಮೂಲಕ ಸತ್ಯ, ಭಕ್ತಿ ಮತ್ತು ಧರ್ಮದ ಜಯವನ್ನು ಆಚರಿಸುವ ಹಬ್ಬ ಈ ದೀಪಾವಳಿ ಹಬ್ಬ ಅಂತ ಹೇಳಿ ಶಾಸ್ತ್ರಕಾರರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ನೀವೆಲ್ಲ ಇವತ್ತಿನ ದಿವಸ ದೀಪಾವಳಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ದೀಪದ ಹಬ್ಬ ಎಲ್ಲರಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಜ್ಞಾನವನ್ನ ಕೊಟ್ಟು ಧರ್ಮ ರಕ್ಷಣೆ ಸದಾವಕಾಲ ಆಗಲಿ ಅಂತ ಹೇಳ್ತಾ, ಧರ್ಮೋ ರಕ್ಷತಿ ರಕ್ಷಿತಃ ಅನ್ನತಕ್ಕಂತಹ ವಾಣಿಯ ಮೂಲಕವಾಗಿ ಇಂದಿನ ಈ ದೀಪಾವಳಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಮತ್ತು ಅದರ ಸಾರಾಂಶ, ಅದರ ಹೋಲಿಕೆ, ಕಲಿಯುಗಕ್ಕೆ ಹೋಲಿಕೆ ಅನ್ನತಕ್ಕಂತಹ ಈ ವಿಡಿಯೋ ಚಿತ್ರಣಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಧನ್ಯವಾದಗಳು. ಸರ್ವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.